ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಅವನು ಬಲು ಬಡವ, ಯಾರಿಗೂ ಅನ್ಯಾಯ ಮಾಡ್ದೋನಲ್ಲ. ನಿಷ್ಠೆಯಿಂದ ಬದುಕಿ ದೇವರ ಧ್ಯಾನ ಮಾಡ್ತಾ ಬದುಕು ಸಾಗಿಸಿದವನು. ಅವನ ಕುಟುಂಬ ದೊಡ್ಡದಾಗಿತ್ತು. ಎಲ್ಲರೂ ದಿನವಿಡೀ ದುಡಿದ್ರೂ ಎರಡು ಹೊತ್ತಿನ ಊಟಕ್ಕೂ ಕೂಡ ಸಾಕಾಗ್ತಿರ್ಲಿಲ್ಲ. ಒಮ್ಮೊಮ್ಮೆ ಕೆಲಸ ಇಲ್ಲದೆ ಎರಡು ದಿನಕ್ಕೊಮ್ಮೆ ಅನ್ನ ಕಾಣುವ ಸ್ಥಿತಿಯಲ್ಲೂ ಕೂಡ ನಲುಗಿ ಬದುಕಿಯೂ ಸತ್ತವರಂತೆ ಇರ್ತಾಯಿದ್ರು. ಮಕ್ಕಳು ಮೊಮ್ಮಕ್ಕಳೊಂದಿಗೆ ಹಸುವಿನ ಬೇಗೆಯಲ್ಲಿ ಬೆಂದು ಬದುಕೋದೇ ದುಸ್ತರ, ಹಾಗೆ ಹಿಂಸಾದಾಯಕವಾಗಿತ್ತು. ಅದೊಂದು ದಿನ ಕಾಡಿಗೆ ನಡೆದ. ಕಾಡಿನ ಅಂಚಿನಲ್ಲಿರುವ ಗುಡ್ಡ ಹತ್ತಿ ಬಂಡೆಯೊಂದರ ಮೇಲೆ ಕುಳಿತು ರೋದಿಸಿದ. ಎಂತೆಂಥ ಪಾಪಿಗಳಿಗೂ ಐಷಾರಾಮ ಜೀವನ ನಡೆಸ್ತಾ ಇರುವಾಗ ತನಗ್ಯಾಕೆ ಇಂತಹ ದುರ್ಗತಿ ಅಂತ ಚಿಂತಿಸಿದ. ನ್ಯಾಯನಿಷ್ಠೂರನಾದ ಭಗವಂತನ ಈ ಸಾಮ್ರಾಜ್ಯದಲ್ಲಿ ನಾನೇಕೆ ಸಲ್ತಾ ಇಲ್ಲ, ಇನ್ನು ಬದುಕಿರಬಾರ್ದು ಅಂತ ನಿರ್ಧಾರ ಮಾಡ್ದ. ಪಕ್ಕದಲ್ಲಿಯೇ ಕಾಣುವ ಹಾಳು ದೇವಾಲಯಕ್ಕೆ ನುಗ್ಗಿ ದೇವರ ಮೂರ್ತಿ ಹಿಡಿದು ಗೋಲಾಡ್ದ. ವಿಚಿತ್ರನೋ ಎಂಬಂತೆ ಮೂರ್ತಿ ಅಲುಗಾಡಿದಂತೆ ಭಾಸಾಯಿತು. ತನ್ನ ಭ್ರಮೆ ಅಂತ ಬಗೆದು ಮೊಣಕಾಲ ಸಂದಿಗೆ ತಲೆಗಿರಿಸಿ ಬಿಕ್ಕಳಿಸಿದ. ಆ ಕ್ಷಣಕ್ಕೆ ತಲೆಯನ್ನು ಯಾರೋ ನೇವರಿಸಿದಂತಾಯಿತು. ಕಣ್ಣು ಬಿಟ್ಟು ನೋಡಿ ದಂಗಾದ. ಗುಡಿಯ ತುಂಬ ಪ್ರಖರವಾದ ಬೆಳಕು ಚೆಲ್ಲಿದೆ, ತೆಳುವಾದ ಹೊಗೆ ತುಂಬಿದೆ, ಅದರೊಂದಿಗೆ ಸುಗಂಧಯುಕ್ತ ಪರಿಮಳ ವ್ಯಾಪಿಸಿದೆ. ಹೊಗೆಯ ಮಧ್ಯದಲ್ಲಿ ಆಕೃತಿಯೊಂದು ವರ್ಣಮಯ ಕಿರಣಗಳನ್ನು ಸೂಸ್ತಾ ನಿಂತಿದೆ. ಅಧೀರನಾಗಿರದೆ ಕಣ್ಣು ಹಿಗ್ಗಿಸಿ ನೋಡ್ದ. ನಿಜ, ಅದು ದೇವರೇ. ಶಬ್ದಗಳಿಗಾಗಿ ತಡಕಾಡ್ತಾ ಕಣ್ಣೀರು ಸುರಿಸಿದ. ಈ ಕಣ್ಣೀರು ಆನಂದ ಬಾಷ್ಪವಾಗಿ ಎದೆ ತೋಯಿಸ್ಬಿಡ್ತು. ಭಕ್ತ, ಅಂಜದಿರು, ನಿನ್ನ ಮನದ ಬೇಗುದಿಯ ಬಿಸಿ ನಿನ್ನ ಧ್ಯಾನಕ್ಕಿಂತಲೂ ಹೆಚ್ಚು ನನ್ನನ್ನು ಅಲುಗಾಡಿಸ್ತವು. ನಿನ್ನ ಸುಕೃತ ಚರ್ಮಗಳ ಒತ್ತಡದಿಂದಾಗಿ ಬರಲೇಬೇಕಾಯ್ತು. ಏನ್ ಬೇಕು ಬೇಡ್ಕೊ ಅಂತ ಅಂದ ದೇವರು. ತಂದೆ, ನಿನ್ನ ದರ್ಶನವಾದ ಮೇಲೆ ಜಗತ್ತಿನಲ್ಲಿ ಮತ್ತೇನು ಬೇಕಾದಿತ್ತು? ಎಲ್ಲಕ್ಕಿಂತ ಉನ್ನತ ಆಸೆ ನಿನ್ನ ದರ್ಶನ ಭಾಗ್ಯವಿರುವಾಗ ಮತ್ತೇನನ್ನ ಬೇಡಲಿ? ತಪ್ಪು ತಪ್ಪು, ನಿನ್ನ ಪುಣ್ಯ ಬಲದಿಂದ ನನ್ನ ದರ್ಶನ ಪಡೆದಿರುವೆ. ಇಲ್ಲಿ ನನ್ನದೂ ಕಾಯಕವಿದೆ, ಅದನ್ನು ನಾನು ತಪ್ಪಿಸುವಂತಿಲ್ಲ. ಬೇಡಿಕೋ ಅಂತ ಪುನಃ ಒತ್ತಾಯ ಮಾಡ್ದ ದೇವರು. ಅಪ್ಪ, ನನಗೂ ನನ್ನ ಪರಿವಾರಕ್ಕೂ ಏಕೆ ಇಂಥ ಸಂದಿಗ್ಧ ಸ್ಥಿತಿಯನ್ನು ನೀಡಿರುವೆ? ಹಸಿವಿನಿಂದ ಕಂಗಾಲಾಗಿ ಎಲ್ಲರೂ ಒದ್ದಾಡೋದನ್ನು ನೋಡ್ಲಾಗ್ತಾ ಇಲ್ಲ, ಅನುಗ್ರಹಿಸು ಅಂತ ಬೇಡ್ದ ಬಡವ.
ನೋಡು, ನಿನ್ನ ಬದುಕಿನ ಉದ್ದಕ್ಕೂ ಏನೇನು ಬೇಕೋ ಅದನ್ನು ಕೊಡ್ತಾ ಬಂದಿರುವೆ. ನಿನ್ನ ಆಯುಷ್ಯ ಇನ್ನೂ ಇದೆ. ಅಲ್ಲಿಯವರೆಗೂ ನಿನ್ನನ್ನು ಕಾಪಾಡೋದೇ ನನ್ನ ಕರ್ತವ್ಯ. ನಿನಗೆ ಹೇಗೆ ಸಿಗುವುದು ಹಾಗೆ ಒಂದು ಬದುಕು, ಅದು ಸೃಷ್ಟಿಯ ನಿಯಮ ಅಂತ ಅಂದ ದೇವರು. ಅಯ್ಯೋ ನನ್ನಪ್ಪ, ದಿನವೂ ಹಸಿದು ಕಂಗಾಲಾಗಿ ಬಹುದಿನ ಬದುಕಿ ಸಾಯುವುದಕ್ಕಿಂತ ನನ್ನ ಕರ್ಮ ಫಲದಿಂದಾಗಿ ಸಿಗಬಹುದಾದ ಜೀವನ ಪರ್ಯಂತದ ಆಹಾರವನ್ನು ಒಮ್ಮೆಲೆ ಕೊಟ್ಟು ಬಿಡು. ಎಲ್ಲರೂ ಒಂದು ದಿನವಾದರೂ ಹೊಟ್ಟೆ ತುಂಬ ತಿಂದು ಹಿಗ್ಗಿ ನಲಿದಾಡಿ ಸತ್ತರೂ ಚಿಂತೆಯಿಲ್ಲ ಅಂತ ವಿನಂತಿಸಿಕೊಂಡ. ಬಡವನ ಮಾತಿಗೆ ತಥಾಸ್ತು ಅಂದ ದೇವರು ಹಾಗೆ ಮಾಯವಾದ. ಸರಿ, ಆ ಕ್ಷಣಕ್ಕೆ ಬಡವನ ಮನೆ, ಜಗುಲಿ ಮನೆ ಮುಂದಿನ ವಿಶಾಲ ಅಂಗಳದಲ್ಲಿ ಬಗೆ ಬಗೆಯ ಭಕ್ಷ್ಯಗಳು ತುಂಬಿಬಿಟ್ರು. ಎಲ್ಲರೂ ತಿಂದು ತೇಗಿದರೂ ಸಾಕಷ್ಟು ಪದಾರ್ಥಗಳು ಹಾಗೇ ಮಿಕ್ಕು. ಬಡವನಿಗೂ ಅವನ ಪರಿವಾರಕ್ಕೂ ಆನಂದವಾಯಿತು. ಭಗವಂತ ಕರುಣಿಸಿದ್ದನ್ನು ತಿಂದಾಯಿತು, ಮಿಕ್ಕಿದ್ದನ್ನು ವ್ಯರ್ಥ ಮಾಡಬಾರ್ದು ಅಂತ ಊರೆಲ್ಲ ಸುತ್ತಿ ನೂರಾರು ಜನರನ್ನ, ಬಡವರನ್ನ ಕರೆತಂದು ಹಸನ್ಮುಖರಾಗಿ ಔತಣವನ್ನು ಮಾಡಿಸಿದ್ರು. ನಾಳೆಯಿಂದ ನಮಗೇನೂ ಸಿಗದೆ ಹೋದರೂ ಚಿಂತೆ ಇಲ್ಲ, ಹೊಟ್ಟೆ ತುಂಬ ಉಂಡು ಹರಸಿ ಹೋಗೋರನ್ನ ಬೀಳ್ಕೊಟ್ರು. ಮುಂದಿನ ಕೆಲವೇ ದಿನಗಳಲ್ಲಿ ಬಡವನ ಸಮೇತ ಅವನ ಪರಿವಾರ ಅಸುನೀಗಿತು. ಊರವರೆಲ್ಲ ಸೇರಿ ಶವಗಳನ್ನು ಸ್ಮಶಾನಕ್ಕೆ ತಂದು ಚಿತೆಗೇರಿಸಿದ್ರು. ಆಶ್ಚರ್ಯ, ಯಾರೊಬ್ಬರ ಚಿತೆಗಳು ಬೆಂಕಿ ತಾಗಿಕೊಳ್ಳೇ ಇಲ್ಲ. ಸೌದೆ ಹಸಿಯಾಗಿರಬೇಕಂತಕೊಂಡು ಎಲ್ಲ ಶವಗಳನ್ನು ಪಕ್ಕದ ಹೊಳೆಗೆ ಎಸೆದು ಬಿಟ್ರು. ಅಲ್ಲಿ ಇನ್ನೂ ಆಶ್ಚರ್ಯ, ಶವಗಳು ಮುಳುಗದೆ ತೇಲ್ತಾ ಇದ್ವು. ಆಗ ದೇವರು ಪ್ರತ್ಯಕ್ಷನಾಗಿ ಎಲ್ಲರನ್ನ ಬದುಕಿಸಿದ. ಕಣ್ಣು ಬಿಟ್ಟ ಬಡವ, ತಂದೆ, ನಮ್ಮನ್ನೇಕೆ ಪುನಃ ಬದುಕಿಸಿದಿ, ನಮಗೆ ಸೇರಬೇಕಾದ್ದನ್ನು ಆಗಲೇ ಕೊಟ್ಟು ಆಶೀರ್ವದಿಸಿದಿ ಅಂತ ಪ್ರಶ್ನಿಸಿದ. ದೇವರು ಮುಗುಲ್ನಗ್ತಾ, ಹೌದು, ಆದರೆ ನೀನು ಬಹು ಪ್ರಾಮಾಣಿಕತೆಯಿಂದ ಪ್ರೀತಿಯ ಬಲದಿಂದ ಪುನಃ ಪುಣ್ಯವನ್ನು ಶೇಖರಿಸಿಕೊಂಡೆ. ಆ ಕಾರಣಕ್ಕೆ ಆಯುಷ್ಯ ತೀರದ ನಿಮ್ಮನ್ನು ಪಂಚಭೂತಗಳು ಮುಟ್ಟಲಿಕ್ಕೆ ಹಿಂಜರಿದು. ನಾನು ನಿಮಗೆ ದಯಪಾಲಿಸಿದ ಊಟವನ್ನು ಊರವರಿಗೆಲ್ಲ ಔತಣ ಮಾಡಿಸಿದ್ಯಲ್ಲ, ಮಮಕಾರದಿಂದ ನೀನು ಅವರಿಗೆ ತಿನ್ನಿಸಿದ ಒಂದೊಂದು ತುತ್ತಿಗೂ ಹತ್ತರಷ್ಟು ಪುಣ್ಯದ ಸಂಪಾದನೆ ನಿನಗಾಗಿದೆ. ಹಾಗಿರುವಾಗ ನಿನ್ನ ಮಿಕ್ಕ ಆಯುಷ್ಯಕ್ಕೆ ಅವಶ್ಯವಾದದ್ದನ್ನು ಪುನಃ ನೀನೇ ಪಡೆದುಕೊಂಡಿರುವೆ ಅಂತ ಆಶೀರ್ವದಿಸಿ ಮಾಯವಾದ. ಆತ್ಮೀಯರೇ, ಈ ಕತೆ ಎಷ್ಟು ಸುಂದರ ಅಲ್ವಾ? ಈ ಕತೆ ಹೇಳಲಿಕ್ಕೂ ಕಾರಣ ಇಷ್ಟೆ. ನಾವು ಮಾಡಿದಂಥ ಉಪಕಾರ, ನಾವು ಸಂಪಾದನೆ ಮಾಡಿದಂಥ ಪುಣ್ಯ ಎಂದಿಗೂ ಕೂಡ ವ್ಯರ್ಥವಾಗೋದಿಲ್ಲ. ನಮಗೆ ಕಷ್ಟದ ಸಂದರ್ಭದಲ್ಲಿ ಖಂಡಿತವಾಗಿಯೂ ಕೈ ಹಿಡಿದೇ ಹಿಡಿಯುತ್ತೆ ಅಂತ ಹೇಳ್ತಾ ಕಥೆಯನ್ನು ಮುಗಿಸ್ತೀನಿ. ಕತೆ ಅರ್ಥ ಆಗಿರುತ್ತೆ, ಇಷ್ಟ ಕೂಡ ಆಗುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.